ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. Kranti cinema release ಆದಾಗ ಮೀಡಿಯಾದವರು Darshan ಅವ್ರನ್ನ ಬ್ಯಾನ್ ಮಾಡಿದರು. ಅಂದರೆ ಒಂದು ಒಂದು ವರ್ಷದ ಹಿಂದೆನೇ ಬ್ಯಾನ್ ಮಾಡಿದರು. ಆವಾಗ ಏನು ಮಾಡಿದ್ರು, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸು ಮತ್ತು ಯೂಟ್ಯೂಬರ್ಸ್ ಜಾಸ್ತಿ ಮೆಜಾರಿಟಿಯಲ್ಲಿ ಪ್ರಮೋಟ್ ಮಾಡಿದ್ದು ಕ್ರಾಂತಿ ಸಿನಿಮಾನ. ಯೂಟ್ಯೂಬ್ ಚಾನಲ್ನಲ್ಲಿ ಯೂಟ್ಯೂಬರ್ಸು ಕೂತ್ಕೊಂಡು ಇಂಟರ್ವ್ಯೂ ತೊಗೊಂಡು ಪ್ರಮೋಷನ್ ಮಾಡಿದ್ರು. ಓಕೆ, ಆವಾಗ ಮೀಡಿಯಾದವ್ರಿಗೆ Darshan ಅಭಿಮಾನಿಗಳು ಏನಂತ ಇದ್ರು ಅಂತಂದರೆ, ಏ ನೀವು ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ನಾವು Darshan ಅಭಿಮಾನಿಗಳು ಕೋಟ್ಯಾಂತರ ಜನ ಇದ್ದೀವಿ, ಎಲ್ಲರೂ ಸ್ಟೇಟಸ್ಗೆ ಹಾಕೊತೀವಿ, ಸ್ಟೋರಿಗೆ ಹಾಕೊತೀವಿ, ಫೇಸ್ಬುಕ್ಕಲ್ಲಿ ನಮಗೆ ನಾವೇ ವಿಡಿಯೋ ಮಾಡ್ತೀವಿ, ಪ್ರಮೋಷನ್ ನಾವೇ ಮಾಡ್ಕೊಂಬಿಡ್ತೀವಿ. ಮಾಡಬಹುದು, ಇಲ್ಲ ಅಂತಲ್ಲ, ಇದೆಲ್ಲರೂ ಮಾಡ್ದೆ, ಇದು ಫ್ರೀ ಆಫ್ ಕಾಸ್ಟ್, ಬಿಟ್ಟು ಯಾರು ಬೇಕಾದ್ರೂ ಮಾಡ್ಬೋದು ಪ್ರಮೋಷನ್. ಸ್ಟೋರಿಗೆ ಹಾಕೊಳ್ಳೋದು, ಸ್ಟೇಟಸ್ಗೆ ಹಾಕೊಳ್ಳೋದು ಹೇಳ್ತಿರೋದು, ಇನ್ನೇನು ಅಲ್ಲ. ನಾನು ಇನ್ನೊಂದು ಕೆಲವೊಬ್ರು ಹೇಳಿದ್ದನ್ನು ಅಬ್ಸರ್ವ್ ಮಾಡ್ತಿದ್ದೆ, ಏ Darshan ಅಭಿಮಾನಿಗಳು ಬರೀ ಪ್ರಮೋಷನ್ ಅಲ್ವೋ, Darshan ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಎಲ್ಲರೂ ದುಡ್ಡು ಹಾಕ್ಬಿಟ್ಟು, ಗುರು ಕೋಟಿ ಅಂತ ಜನ ಇದ್ದೀವಿ, ಒಬ್ಬೊಬ್ಬ ನೂರು ನೂರು ರೂಪಾಯಿ ಅಂತ ಹಾಕಿದ್ರು ಅದೆಷ್ಟೋ ಕೋಟಿ ಆಗೋಯ್ತು, ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ಬೋದು ಅಂತೆಲ್ಲ ಮಾತುಕತೆ ಬರ್ತಾಯಿತ್ತು ಅಲ್ವಾ. ಸಿನಿಮಾ ಪ್ರೊಡ್ಯೂಸ್ ಮಾಡೋದು ತಮಾಷೆ ಮಾತಲ್ಲ, ಅದೆಂಥ ಅಭಿಮಾನಿನೇ ಆಗಿರಲಿ ತುಂಬ ದೊಡ್ಡ ವಿಷಯ ಅದು. ಏನೋ ಮಲ್ಟಿಪಲ್ ಕ್ರೋರ್ಸ್ ಬೇಕಾಗತ್ತೆ. ನಾನೀಗ ಒಂದು ಚಾಲೆಂಜಪ್ಪ, ನಾನು ನಿಮ್ಮ ಮುಂದೆನೇ ಕ್ಯಾಲ್ಸಿ ಓಪನ್ ಮಾಡ್ತೀನಿ. ಕ್ಯಾಲ್ಸಿ ಓಪನ್ ಮಾಡಿಬಿಟ್ಟು ಒಂದು ನಿಮ್ಗೆ ಒಂದು ಲೆಕ್ಕ ತೋರಿಸ್ತೀನಿ ನಾನು ನಿಮಗೆ, ಓಕೆನಾ? ಈ ಲೆಕ್ಕ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸಿ ನೀವು ಸಿನಿಮಾ ಪ್ರಮೋಷನ್ ಮಾಡ್ತೀರೋ, ಫ್ರೀಯಾಗಿ ಮಾಡ್ಕೋತೀರೋ, ನೀವೇ ಪ್ರೊಡ್ಯೂಸ್ ಮಾಡ್ತೀರೋ, ಅದೆಲ್ಲ ಬೇಡ. Darshan ಅಭಿಮಾನಿಗಳಿಗೆ ಓಪನ್ ಚಾಲೆಂಜ್. ತಲಾ ಒಬ್ಬೊಬ್ಬ ಒಂದು ಕೋಟ್ಯಾಂತರ ಅಭಿಮಾನಿಗಳು ಬಿಟ್ಬಿಡುಗರು, ಒಂದು ಲಕ್ಷ ತಗೊಳ್ಳೋಣ. Darshan ಅಭಿಮಾನಿಗಳಿಗೆ ಓಪನ್ ಚಾಲೆಂಜ್ ಏನಪ್ಪ ಅಂತಂದರೆ, ಒಂದು ಲಕ್ಷ Darshan ಅಭಿಮಾನಿಗಳೆಲ್ಲ ಸೇರಿ ನೂರು ನೂರು ರೂಪಾಯಿ ಹಾಕಿದ್ರೆ ಒಂದು ಕೋಟಿ ರೂಪಾಯಿ ಆಗುತ್ತೆ. ಇಂಟು ಒಂದು ಕೋಟಿ ಡಿವೈಡೆಡ್ ಬೈ ಒಂದು ಲಕ್ಷ ಜನ. ಯಾರು ಈ ಸಹಾಯನ ಆ ಐದು ತಿಂಗಳ ಗರ್ಭಿಣಿ ಹೆಣ್ಮಗಳು, ಯಾರು ಚಿತ್ರದುರ್ಗದಲ್ಲಿ ಈಗ ಕೊಲೆ ಆಗಿದ್ದಾನಲ್ಲ ವ್ಯಕ್ತಿ ರೇಣುಕಾಸ್ವಾಮಿ, ಅವನ ಹೆಂಡತಿಗೆ ತಲಾ ನೂರು ನೂರು ರೂಪಾಯಿ ಕೊಟ್ಟರು ಒಂದು ಕೋಟಿ. ಆ ಮಗು ಲೈಫ್ ಸೆಟಲ್, ಆ ಹುಡುಗಿ ಲೈಫ್ ಸೆಟಲ್, ಆ ಫ್ಯಾಮಿಲಿ ಲೈಫ್ ಸೆಟಲ್. ಫ್ಯಾಮಿಲಿ ಆಧಾರ ಸ್ತಂಭವನ್ನು ಕಳ್ಕೊಂಡಿದೆ ಇವತ್ತು. ಯಾಕೆ ಈ ಕೆಲಸ ಮಾಡಬಾರ್ದು? ನಾನು ಈ ವಿಡಿಯೋದಲ್ಲಿ ನಾನು ಯಾವ Darshanಗೂ ಬೈಯಕ್ಕೆ ಬಂದಿಲ್ಲ, ಅವ್ರ ಅಭಿಮಾನಿಗಳಿಗೂ ಬೈಯಕ್ಕೆ ಬಂದಿಲ್ಲ. ಓಪನ್ ಚಾಲೆಂಜ್, Darshan ಅಭಿಮಾನಿಗಳಿಗೆ ಓಪನ್ ಚಾಲೆಂಜ್. ಒಂದು ಲಕ್ಷ Darshan ಅಭಿಮಾನಿಗಳು ತಲಾ ನೂರು ರೂಪಾಯಿ ಕೊಟ್ಟರೆ ಆ ರೇಣುಕಾಸ್ವಾಮಿಯ ಹೆಂಡತಿಯ ಜೀವನ ಸೆಟಲ್ ಆಗುತ್ತೆ. ಅಂದರೆ ಒಂದು ಕೋಟಿ ಕೊಟ್ಟಂಗಾಗುತ್ತೆ. ಒಂದು ಕೋಟಿ ಬರೋಬ್ಬರಿ ಹತ್ತಿಪ್ಪತ್ತು ಲಕ್ಷ ಅಲ್ಲ ಗುರು, ಒಂದು ಕೋಟಿ. ಈ ಚಾಲೆಂಜ್ಗೆ ರೆಡಿ ಇದ್ದೀರಾ ನೀವು? ರೆಡಿ ಇದ್ದೀರಾ? ಏ ನಮ್ಮ ಬಾಸ್ ಅದು, ಏಯ್ ಬಿಡ್, ಒಂದು ವಾರದಲ್ಲಿ ಬರ್ತಾರೆ ನೋಡೋ ಆಚೆ, ಅದು ಎಲ್ಲ ಬೇಡ. ತಪ್ಪು ಮಾಡಿದರೆ ಯಾವ ಚಾಲೆಂಜಿಂಗ್ ಸ್ಟಾರ್ನು ಬಿಡಲ್ಲ, ಯಾವ ದೊಡ್ಡ ಸ್ಟಾರ್ನು ಬಿಡಲ್ಲ. ಅದು ಕಾನೂನು ನೋಡ್ಕೊಂಡು, ನಾನು ಬೇರೆ ಏನೂ ಹೇಳ್ತಿಲ್ಲ, ಕಾನೂನು ನೋಡ್ಕೊಳ್ಳುತ್ತೆ. ಕಾನೂನಿಗಿಂತ ದೊಡ್ಡವರು ಇಲ್ಲಿ ಯಾರೂ ಇಲ್ಲ.
ಏನು ಹೇಳಿ, ಕಾನೂನಿಗಿಂತ ದೊಡ್ಡವರು ನಾನು ಅಲ್ಲ, ನೀವು ಅಲ್ಲ, ಯಾರೂ ಅಲ್ಲ. ಬಹುಶಃ ದೇವರೊಬ್ಬ ಇರ್ಬೋದು. ಕಾನೂನಿನ ಅಡಿಯಲ್ಲೇ ನಾವು ನೀವು ಪ್ರತಿಯೊಬ್ಬರು ಜೀವನ ಮಾಡ್ತಿರ್ಕಂತ ಮಾಡ್ತಿರುವಂಥದ್ದು. ಸೂಪರ್ ಸ್ಟಾರೇ ಆಗಲಿ ಯಾರೇ ಆಗಲಿ, Darshan ಅವರು ತಪ್ಪು ಮಾಡಿದಾರ ಕಾನೂನು ನೋಡ್ಕೊಳ್ಳುತ್ತೆ, ತಪ್ಪು ಮಾಡಿಲ್ಲ ಬಿಟ್ಟು ಕಳಿಸುತ್ತೆ, ಆಮೇಲೆ ನೋಡೋಣ ಅದನ್ನು. ಸದ್ಯಕ್ಕೆ ನಮ್ಮ ಬಾಸ್ ಮೇಲೆ ಈ ರೀತಿಯಾದಂತಹ ಒಂದು ಆಪಾದನೆ ಬಂದಿದೆ, ಈ ಹೆಣ್ಮಗು ಜೀವನ ಹಾಳಾಯಿತು ಅಂತ, ಅವನ ಜೀವ ಹೋಯ್ತು ಅಂತ. ನಾವು ಇದನ್ನು ತಕ್ಕ ಮಟ್ಟಿಗಾದರೂ ಸರಿ ಮಾಡೋಣ, ಒಂದು ಪರ್ಸೆಂಟ್, ಒಂದೇ ಒಂದು ಪರ್ಸೆಂಟ್ ಸರಿ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ತಲಾ ನೂರು ನೂರು ರೂಪಾಯಿ ಇಂಟು ಒಂದು ಲಕ್ಷ Darshan ಅಭಿಮಾನಿಗಳು ಎಲ್ಲರೂ ನೂರು ನೂರು ರೂಪಾಯಿ. ಯಾಕೆ ನಿಮ್ಮ ಬಾಸ್ ಸಿನಿಮಾ ರಿಲೀಸ್ ಆದರೆ ನೂರು, ನೂರೈವತ್ತು, ನೂರಿಪ್ಪತ್ತು, ನೂರ ಎಂಬತ್ತು, ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಳ್ಳಲ್ವ ನೀವು? ಅದೇ ದುಡ್ಡನ್ನ ಆ ಹುಡುಗಿ ಕೊಡಿ. ಮಾಡ್ತೀರಾ ಇದನ್ನ ನೀವು? ಈ ವಿಡಿಯೋದಲ್ಲಿ ಇಷ್ಟಕ್ಕೆ ಬಂದಿದ್ದು ನಾನು. ಓಪನ್ ಚಾಲೆಂಜ್ Darshan ಅಭಿಮಾನಿಗಳು, ಯಾರು ಮಾಡ್ತೀರಾ? ಯಾರಿದ್ರು ಹೊಣೆ ಹೊತ್ಕೋತೀರಾ? ಏ ನಾನು ಕಲೆಕ್ಟ್ ಮಾಡ್ತೀನಿ ಗುರು ದುಡ್ಡನ್ನ, ಒಂದು ಕೋಟಿ ನಾನು ತಗೊಂಡು ಕೊಡ್ತೀನಿ. ಬೇಡ ಒಂದು ಕೋಟಿ ಬೇಡ ಗುರು, ಒಬ್ಬೊಬ್ರು ಐವ ಐವತ್ತು ರೂಪಾಯಿ ಹಾಕಿ ಸಾಕು, ಐವತ್ತು ಲಕ್ಷ ಆಗೋಯ್ತು ಒಂದು ಲಕ್ಷ ಅಭಿಮಾನಿಗಳು. ಅದಕ್ಕಿಂತ ಜಾಸ್ತಿ ಕಲೆಕ್ಟ್ ಆದರೆ ಇನ್ನೂ ಸಂತೋಷ, ಒಳ್ಳೆಯದು. ಇಷ್ಟೇ. ಇದಕ್ಕೆ ಯಾರು ಒಪ್ಕೋತಾರೆ ಕಮೆಂಟ್ ಮಾಡ್ರಪ್ಪ. Thank you so much. And ಆಗುತ್ತೆ, ಎಲ್ಲ ಆಗುತ್ತೆ ಮನುಷ್ಯನ ಜೀವನದಲ್ಲಿ, ಒಳ್ಳೇದು ಕೆಟ್ಟದ್ದು, ಪ್ಲಸ್ಸು ಮೈನಸ್ಸು, ಪಾಸಿಟಿವ್ ನೆಗೆಟಿವ್, ಅದು ಇದು, ಆಳು ಮುಳು ಕಡ್ಡಿ ಕಸ ಮನುಷ್ಯನ ಜೀವನದಲ್ಲಿ ಎಲ್ಲನೂ ಬರುತ್ತೆ. ಆದರೆ ಮನುಷ್ಯನ ಜೀವ ತೆಗಿಯೋಕ್ಕೆ ಯಾರಿಗೂ ಹಕ್ಕಿಲ್ಲ, ಸ್ವತಃ ದೇವರಿಗೆ ಹಕ್ಕಿರೋದಿಲ್ಲ. ಓಕೆನಾ? ಆತ್ಮಹತ್ಯೆ ಮಾಡಿಕೊಂಡ್ರು ಅವನದೇ ತಪ್ಪಾಗುತ್ತದು, ಅವನದೇ ತಪ್ಪಾಗುತ್ತೆ. ತನ್ನ ಜೀವ ತಾನೇ ತಕ್ಕೊಂಡ್ರೂ ತಪ್ಪೇ ಅದು. ಓಕೆನಾ? ಸೊ ಕಮೆಂಟ್ ಮಾಡಿ, ಇದಕ್ಕೆ ಏನು ಮಾಡ್ತೀರಾ, ಎಲ್ಲಿ ಗಂಟ ತೊಗೊಂಡೋಗ್ಬೋದು ಇದನ್ನು ಅಂತ ಕಮೆಂಟ್ ಮಾಡಿ. ಒಂದು ಹೆಣ್ಮಗಳು ಜೀವನನ ಸರಿ ಮಾಡೋಕ್ಕಾಗುತ್ತಾ Darshan ಅಭಿಮಾನಿಗಳ ಕೈಯಲ್ಲಿ? ಅಂದರೆ ಆಗೋದಾಗೋಗಿದೆ, ಈಗ ಏನು ಮಾಡೋಕ್ಕಾಗಲ್ಲ, ಕಾನೂನಿದೆ ನೋಡ್ಕೊಳ್ಳುತ್ತೆ, ಅದು ಬೇರೆ ಬಿಟ್ಟಾಕಿ, ಕೇಸು ಜೈಲು ಮತ್ತೊಂದು ಬಿಟ್ಟಾಕಿ ಅದನ್ನು. ಆ ಹೆಣ್ಮಗಳ ಜೀವನ ಸರೋಗುತ್ತೆ ಅಂತಂದರೆ ಬೇಕಾದ್ರೆ ನಾನು ನಿಮ್ಮಗಳ ಕಾಲಿಗೆ ಬೀಳ್ತೀನಿ, ಓಕೆನಾ? ಕಾಲಿಗೆ ಬಿದ್ದಾದ್ರೂ ಕೇಳ್ಕೊತೀನಿ ನಾನು, ಇದೊಂದು ಕೆಲಸ ಮಾಡಿಕೊಡಿ. Darshan ಅಭಿಮಾನಿಗಳು ಹಿಂಗೆ ಮಾಡಿದ್ರಂತೆ ನೋಡ್ರೋ ಅನ್ನಿಸ್ಕೋತೀರಾ ನೀವು, ಏ ಒಳ್ಳೇದು ಮಾಡಿದ್ರಂತೆ ನೋಡ್ರೋ ಅಂತ ಕಮೆಂಟ್ ಮಾಡಿ. Thank you so much, bye.